ನಮಸ್ತೆ ರೈತ ಮಿತ್ರರೇ, ನಾನು ನಿಮ್ಮ ಅಶೋಕ್. ನೀವು ನೋಡ್ತಾ ಇರುವಂಥದ್ದು ASHOK AGRO STUDIO YouTube ಚಾನಲನ್ನು. ರೈತ ಮಿತ್ರರೇ, ಈ ಒಂದು ವಿಡಿಯೋದಲ್ಲಿ ನಿಮಗೆ ಬಹಳ ಸಿಂಪಲ್ ಆದಂಥ ಒಂದು ವಿಚಾರ, ಸಿಂಪಲ್ ಅಂದರೆ ಬಹಳ ಎಚ್ಚರ ವಹಿಸಿ ಮಾಡದೇ ಇದ್ರೆ ಅದು ತುಂಬ ತೊಂದರೆ ಸಹ ಆಗುತ್ತೆ ನಮ್ಮ ರಾಸುಗಳಲ್ಲಿ. ಅದೇನು ಅಂತಂದರೆ ಕೆಚ್ಚಲು ಬಾವಿಗೆ ರಿಲೇಟೆಡ್ ಆಗಿ ಇನ್ನು ಒಂದು ವೇಳೆ ನೀವೇನಾದರೂ ಶೌಚಾಲಯಕ್ಕೆ ಹೋಗಿ ಬಂದು ತಕ್ಷಣ ನೀವು ಹಾಲೇನಾದರೂ ಕರೀಲಿಕ್ಕೆ ಹೋದರೆ ಖಂಡಿತ ನಿಮ್ಮ ರಾಸುಗಳಿಗೆ ಆ ಒಂದು ಕೆಚ್ಚಲು ಬಾವು ಆಗುವಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ. ಈ ವಿಚಾರ ಹೊಸದಿರ್ಬೋದು, ಬಟ್ ಅದರಲ್ಲಿ ವೈಜ್ಞಾನಿಕತೆ ಅಡಗಿದೆ. ಅದನ್ನು ನಿಮ್ಗೆ ತಿಳಿಸ್ಕೊಡ್ಲಿಕ್ಕೆ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕೆ ನಾವು ಶೌಚಾಲಯಕ್ಕೆ ಹೋಗಿ ಬಂದ ತಕ್ಷಣ ನಾವು ಹಾಲನ್ನು ಕರೆದ್ರೆ ಯಾಕೆ ಕೆಚ್ಚಲು ಬಾವು ಆಗೋ ಚಾನ್ಸಸ್ ಹೆಚ್ಚಾಗಿರುತ್ತೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋ ಇರುತ್ತೆ. ಖಂಡಿತ ವಿಡಿಯೋನ ಕೊನೆ ತನಕ ನೋಡಿ. ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಇದು ಒಂದು ಚಿಕ್ಕ ಅಂದರೆ ನಾವು ಕೇರ್ಲೆಸ್ ಆಗಿ ಮಾಡಿದಾಗ ಖಂಡಿತ ನಮಗೆ ಅವಾಂತರಗಳು ಆಗ್ತಕ್ಕಂಥದ್ದು ಭಾಳ ನಡೆದೋಗುತ್ತೆ. ಆ ಉದ್ದೇಶಕ್ಕೋಸ್ಕರ ನಾವು ಚಿಕ್ಕ ಚಿಕ್ಕ ವಿಷಯಗಳನ್ನು ಜ್ಞಾಪಕ ಇಟ್ಕೊಂಡು ಮಾಡೋದ್ರಿಂದ ಖಂಡಿತ ನಮ್ಮ ಒಂದು ತೊಂದರೆಗಳು ಸಹ ತಪ್ಪುತ್ತೆ. ಏನು ಈ ವಿಚಾರ ಅನ್ನೋದನ್ನು ವಿಡಿಯೋನ ಕೊನೆ ತನಕ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. ಹಾಗೆ ಲೈಕ್ ಮಾಡಿ, ವಿಚಾರ ಇಷ್ಟ ಆಯಿತು ಅಂದರೆ ನೀವು ಲೈಕ್ ಮಾಡೋದ್ರಿಂದ ಬೇರೆಯವ್ರಿಗೂ ಸಹ ಇದು ಶೇರ್ ಆಗುತ್ತೆ. ಅವರು ಸಹ ತಿಳ್ಕೊತಾರೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ. ಈ ಒಂದು ವಿಡಿಯೋದಲ್ಲಿ ನಾವು ಆ ಒಂದು ಶೌಚಕ್ಕೆ ಹೋಗಿ ಬಂದ ತಕ್ಷಣ ನಾವೇನಾದರೂ ನೀವು ಎಷ್ಟೇ ನೀಟಾಗಿ ಕೈ ತೊಳೆದ್ರೂ ಸಹ ಕೆಲವೊಂದು ಬ್ಯಾಕ್ಟೀರಿಯಾಗಳು ಆ ಒಂದು ಇದರಿಂದ ಹೋಗಿರೋದಿಲ್ಲ. ಅದಕ್ಕೆ ನಾವು ಸಾಬೂನನ್ನು ಬಳಸಿ, ಇಲ್ಲ ಯಾವುದಾದ್ರೂ ಲಿಕ್ವಿಡ್ಸನ್ನು ಬಳಸಿ ನೀವು ಕೈಯನ್ನು ವಾಶ್ ಮಾಡಿ, ಅಂದರೆ ಸ್ಯಾನಿಟೈಸರ್ ಈ ರೀತಿ ಒಂದು ಇದನ್ನು ಬಳಸಿ ವಾಶ್ ಮಾಡಿಕೊಂಡು ನಾವು ಹಾಲನ್ನು ಹಿಂಡ್ಲಿಕ್ಕೆ ಹೋಗಬೇಕು ಅಂತ ಹೇಳ್ತಕ್ಕಂಥದ್ದು. ಯಾಕೆ ಅಂತಂದರೆ ಈ ಮನುಷ್ಯನ ಮಲದಲ್ಲಿ ನಾವೇನು ಲೆಟ್ರಿನ್ ಹೋಗ್ತೀವಿ, ಆ ಮಲದಲ್ಲಿ ಈ ಕೋಲೈ ಅಂತಕ್ಕಂಥ ಒಂದು ವೈರಸ್ ಬ್ಯಾಕ್ಟೀರಿಯಾ ಇರುತ್ತೆ. ಈ ಒಂದು ಬ್ಯಾಕ್ಟೀರಿಯಾ ನಾವು ತಕ್ಷಣ ಆ ಒಂದು ಶೌಚದಿಂದ ಹೊರಕ್ಕೆ ಬಂದು ನಾವು ಕೂತು ಹಾಲು ಕರಿಬೇಕಾದ್ರೆ ನಿಮ್ಮ ಎಡಗೈ ಯಾವ ತೊಟ್ಟಿಗೆ ನಾವು ಹಾಕಿ ಕರಿತೀವೋ ಅದೇ ತೊಟ್ಟಿಗೆ ಕೆಚ್ಚಲು ಬಾವು ಬರ್ತಕ್ಕಂಥದ್ದು. ನೀವು ಯಾವ ಸೈಡ್ ಕೂತು ಎಡಗೈಯನ್ನು ಯಾವ ತೊಟ್ಟಿಗೆ ನೀವು ಕೈ ಹಾಕ್ತೀರೋ ಅದೇ ತೊಟ್ಟಿಗೆ ಕೆಚ್ಚಲು ಬರುತ್ತೆ. ಯಾಕೆ ಅಂತಂದರೆ ಈ ಮಲದಲ್ಲಿರುವಂಥ ಈ ಕೋಲೈ ಈ ಒಂದು ಬ್ಯಾಕ್ಟೀರಿಯಾ ನಮ್ಮ ಕೈಯಲ್ಲಿರುತ್ತೆ. ನಾವೇನಾದರೂ ಶುಚಿ ಮಾಡಿಕೊಳ್ಳಿಲ್ಲ ಅಂದರೆ ಮನುಷ್ಯನ ಮಲದಲ್ಲಿ ಈ ಒಂದು ಬ್ಯಾಕ್ಟೀರಿಯಾ ಇರುತ್ತೆ. ಇದು ಕೆಚ್ಚಲಿಗೆ ಏನಾದರೂ ಅಟ್ಯಾಕ್ ಆಯಿತು ಅಂತಂದರೆ ಖಂಡಿತ ಕೆಚ್ಚಲು ಬಾವು ಬರುವಂಥ ಚಾನ್ಸಸ್ಸು ಹೆಚ್ಚಿಂದಾಗಿರುತ್ತೆ. ಇದು ಸಿಂಪಲ್ ವಿಚಾರ, ನಮ್ಗೆ ಗೊತ್ತಿರೋದಿಲ್ಲ ಕೆಲವೊಮ್ಮೆ. ನಾವು ಆತುರವಾಗಿ ಮಾಡಲಿಕ್ಕೆ ಹೋಗ್ತೀವಿ, ಬಟ್ ಶುಚಿ ಅನ್ನೋದು ಇದೇ ಉದ್ದೇಶಕ್ಕೋಸ್ಕರನೇ. ನಾವು ಸ್ಯಾನಿಟೈಸರ್ ಇಲ್ಲ ಡೆಟಾಲ್ನಂತಹ ಒಂದು ದ್ರಾವಣಗಳನ್ನು ಇಲ್ಲ ನೀಟಾಗಿ ಯಾವುದೇ ಸೋಪ್ ಇದ್ರೂ ಪರವಾಗಿಲ್ಲ, ಸೋಪಿಂದ ನಾವು ಆ ಒಂದು ಜೆಮ್ಸು ಬ್ಯಾಕ್ಟೀರಿಯಾಸು ಕ್ಲೀನ್ ಆಗೋ ರೀತಿ ತೊಳೆದು ನಾವು ಹಾಲಿನ ಹಿಂಡಿದ್ದೆ ಆದರೆ ಯಾವುದೇ ಸಮಸ್ಯೆ ಇರೋದಿಲ್ಲ. ಕೆಲವು ಅವಸರದಲ್ಲಿ ಏನಾದರೂ ಜಸ್ಟ್ ನೀರಲ್ಲಿ ಕೈ ತೊಳೆದು ಆ ಕೆಚ್ಚಲಿಗೆ ಕೈ ಹಾಕಿ ಹಾಲು ಹಿಂಡುವಂಥ ಸಂದರ್ಭದಲ್ಲಿ ಇದರಲ್ಲಿರುವಂತಹ ಒಂದು ಬ್ಯಾಕ್ಟೀರಿಯಾ ವೈರಸ್ಗಳು ಆ ಕೆಚ್ಚಲಿಗೆ ತಾಕಿ ಅದರಿಂದ ಅವು ಮೇಲೆ ಹೋಗ್ಬಿಟ್ಟು ಕೆಚ್ಚಲಲ್ಲಿ ಅವು ತುಂಬ ಚೆನ್ನಾಗಿ ಬದುಕ್ತವೆ.
ಅಲ್ಲಿ ಕೆಚ್ಚಲನ್ನು ಹಾಳು ಮಾಡಿಬಿಟ್ಟು ನಮ್ಮ ರಾಸುಗಳನ್ನೇ ಹಾಳು ಮಾಡುವಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ. ಆ ಉದ್ದೇಶಕ್ಕೋಸ್ಕರ ನಾವು ಶೌಚಕ್ಕೆ ಹೋಗಿ ಬಂದ ತಕ್ಷಣ ಕೈಗಳನ್ನು ತುಂಬ ಶುಚಿಯಾಗಿ ಆ ಒಂದು ಲಿಕ್ವಿಡ್ ದ್ರಾವಣಗಳು ಅಥವಾ ಸೋಪು ಯಾವುದಾದ್ರೂ ಪರವಾಗಿಲ್ಲ, ನಾವು ಕೊನೆಯ ಪಕ್ಷದಲ್ಲಿ ಬಟ್ಟೆ ತೊಳೆಯುವಂಥ ಸೋಪಿಂದಾದರೂ ಸಹ ಕೈಯನ್ನು ಶುಚಿಯಾಗಿ ತೊಳೆದು ನಾವು ಹಾಲನ್ನು ಹಿಂಡಿದ್ದೆ ಆದರೆ ಯಾವ ಸಮಸ್ಯೆ ಬರಲ್ಲ. ಇಲ್ಲ ನಾನು ಅದೇ ರೀತಿ ಜಸ್ಟ್ ನೀರಲ್ಲೇ ತೊಳೆದು ಹಾಗೇನೆ ಹಿಂಡ್ತೀವಿ ಅಂತಂದರೆ ಖಂಡಿತ ಈ ಒಂದು ಈ ಕೊಲೈ ಆ ಒಂದು ವೈರಸ್ಸು ನಮ್ಮ ಒಂದು ಕೆಚ್ಚಲಿಗೆ ತಾಕಿ ಕೆಚ್ಚಲು ಬಾಗುವಂಥ ಚಾನ್ಸ್ ಇರುತ್ತೆ. ಇದೊಂದು ಸಿಂಪಲ್ ವಿಚಾರ, ಬಟ್ ಎಲ್ಲರ ಒಂದು ಅವಗಾಹನೆಗೋಸ್ಕರ ಈ ಒಂದು ವಿಡಿಯೋ ಮಾಡಿದ್ದೀನಿ. ಖಂಡಿತ ನಿಮ್ಗೆ ಈ ಒಂದು ಮಾಹಿತಿ ತಿಳಿದಿದೆ ಅಂತ ಅನ್ಕೋತೀನಿ. ಸೊ ಇನ್ನು ಮುಂದೆ ನೀವು ಎಚ್ಚರಿಕೆಯಿಂದ ನಿಮ್ಮ ಒಂದು ರಾಸುಗಳಿಗೆ ಹಾಲು ಹಿಂಡುವ ಸಂದರ್ಭದಲ್ಲಿ ಇದನ್ನು ಮನಸ್ಸಲ್ಲಿಟ್ಕೊಂಡು ಶುಚಿಯಾಗಿ ಹೋಗಿದ್ದೆ ಆದರೆ ಯಾವುದೇ ಸಮಸ್ಯೆ ಬರೋದಿಲ್ಲ. ಸೊ ಖಂಡಿತ ವಿಷಯ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Thank you so much.